ಬೇವು ಕೂಡ ನಮ್ಮದು ಹಾಳಾಗ್ಬಿಟ್ಟಿದೆ. ಎಷ್ಟು ದೊಡ್ಡಕ್ಕೆ ಬೆಳ್ದಿತ್ತಿದು, ಹಾಳಾಗ್ಬಿಟ್ಟಿದೆ, ಹುಳ ಹಿಡ್ದಿದೆ ಅಂತೆ. Hi friends, welcome to my channel. ಇದು Rashmi vlogs. ಇವಾಗ ಮಧ್ಯಾಹ್ನದ ಊಟಕ್ಕೆ ಜೋಳಿಕಾಯಿ ಪಲ್ಯ, ಜೋಳಿಕಾಯಿ ಬಿಡಿಸ್ತಾ ಕೂತಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮೊಮ್ಮಗೆ ಮೊಮ್ಮಗೆ ಪಲ್ಯ, ಜೋಳಿಕಾಯಿ ಪಲ್ಯ.
ನೀವು ಹೋಗ್ಬೋದಲ್ಲ ರಶ್ಮಿ?
ಎಲ್ಲಿ ಪಾಪ?
ಸವಿರುಚಿಗೆ.
ಹಾಂ.
ಸವಿರುಚಿ.
ನಾ ಏನಕ್ಕೆ ಹೋಗೋದು?
ಹಾಂ, ಇದು ಸ್ವಲ್ಪ ಚುಟ್ಕಿಯಷ್ಟು ಸಾಸಿವೆ ಹಾಕ್ಬೇಕು, ರುಚಿಗೆ ತಕ್ಕಂತೆ ಉಪ್ಪು ಹಾಕ್ಬೇಕು.
ನಾ ಮಾಡೋದಲ್ಲ. ಹೇಳ್ರಿ ಮಹೇಶ್, ಎಷ್ಟು ಟೊಮೊಟೊ ಪಲಾವ್, ವೆಜಿಟೇಬಲ್ ಪಲಾವ್.
ಟೊಮೊಟೊ ಒಂದು
ಟೊಮೆಟೊ ಬಾತ್.
ಇಲ್ಲ ಪಾಪ.
ಟೊಮೆಟೊ ಬಾತ್ ಅದು.
ಕ್ಯಾರೆಟ್ ಬಾತ್ ಏನಾರ ಅನ್ಕಲ್ರಿ ನೀವು.
ವೆಜಿಟೇಬಲ್ ಬಾತ್ ಅದು. ಏನಾದ್ರು ತಿಳ್ಕೊಳ್ರಿ.
ಏನಾರ ತಿಳ್ಕೊಳ್ರಿ, ನಿಮ್ಮ ಇಷ್ಟ.
ವೆಜಿಟೇಬಲ್ ಪಲಾವ್ ಅದು.
ಅಲ್ಲ, ಫಸ್ಟ್ ಏನು ಹಾಕೊಂಡ್ರ ಇದು ಅಲ್ಲ?
ಚಕ್ಕೆ ಲವಂಗ ಏಲಕ್ಕಿ.
ಹಾಂ, ಚಕ್ಕೆ ಲವಂಗ ಹೇಳ್ತಾವ್ರಿ. ಫಸ್ಟು ಎಣ್ಣೆ, ಚಕ್ಕೆ ಲವಂಗ, ಮರಾಠಿ ಮೊಗ್ಗು.
ಚಕ್ಕೆ ಲವಂಗ ಅದೆಲ್ಲ ಹಾಕಲ್ಲ ನಾನು, ಅದು ತಿನ್ನಲ್ಲ.
ಅಲ್ಲ,
ಓವರ್ ಆದರೆ ಅವ್ನು ತಿನ್ನಲ್ಲ, ಹಂಗಾಗಿ.
ಹೇಳ ಏಲಕ್ಕಿ.
ಟೊಮೊಟೊ ಹಾಕ್ತೇನೆ.
ಬಿರಿಯಾನಿ ಎಲೆ, ಟೊಮೊಟೊ, ಕ್ಯಾರೆಟ್ ಈಗೆಲ್ಲದು ಮಿಕ್ಸ್ ಮಾಡ್ತಿದ್ದಾರೆ.
ಏಲಕ್ಕಿ.
ಮೊಬೈಲ್ ಪಾತ್ರೆ ಒಳಗೆ ಹೋಗಿದ್ರೆ ಸಾಕು.
ಅದೇ ಮತ್ತೆ ದೂರಕ್ಕೆ ಇಡಿ ಸಾಕು, ಹೇಳಿದ್ರೆ ಅರ್ಥ ಆಗತ್ತಲ್ಲ. ಏನು ಪಾತ್ರೆ ಮೇಲೆ ಹಿಡಿಬೇಕಂತ ಐತನ?
ಕಾಮಿಡಿ ಮಮ್ಮ, ಕಾಮಿಡಿ.
ಏನು ಕಾಮಿಡಿಯೋ.
ಈಗೇನು?
ಅರಿಶಿನ ಪುಡಿ, ಗರಂ ಮಸಾಲ.
ಅರಿಶಿನ ಪುಡಿ, ಗರಂ ಮಸಾಲ, ಇನ್ಯಾವ ಮಸಾಲ?
ಖಾರದ ಪುಡಿ.
ಆಮೇಲೆ
ಹ್ಞೂ
ಇದನ್ನು ಸ್ವಲ್ಪ ಎಣ್ಣೆ ಒಳಗೆ
ಹ್ಞೂ ಫ್ರೈ ಮಾಡ್ಕೊಳ್ಬೇಕು, ಫ್ರೈ ಮಾಡ್ಕೊಳ್ಬೇಕು.
ಮಾಡಬೇಕು.
ಎಣ್ಣೆ ಫ್ರೈ ಮಾಡ್ಕೊಂಡು. ಅಲ್ಲಿ
ಶೊಂಗುರು ಇಲ್ಲಿ ನಮ್ಮ ಶೊಂಗುರು ಆಡ್ತೈತಿ ಇಲ್ಲಿ ಸೈಕಲ್ಲು. ಅಮ್ಮ ಹುಷಾರ? ಪಾಪ ಕೂತಿದ್ದಾರೆ.
ಹುಷಾರು.
ಹುಷಾರು ಬಂಗಾರ. ಹಾಂ ಪಾಪ, ಹಾಗೆ ತಿರುಗ್ಸ್ ಮಮ್ಮ, ಹಾಗೆ ತಿರುಗ್ಸ್ ನೀನು. ಹ್ಞೂ, ಹಾಗೆ ಜಾಣ.
ರಶ್ಮಿ, ಎಲ್ಲೋ ಇಲ್ಕಿಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹ್ಞೂ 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 ಏನು ಪಾಪ?
ಪೇಸ್ಟ್ ಒಂದೇ ಸ್ಪೂನ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಅರ್ಧಿರೋದು ಅರ್ಧಿರೋದು.
ಅರ್ಧ.
ಒಂದು ಸ್ಪೂನ್ ಅಂತ ಹೇಳು.
ಒಂದು ಸ್ಪೂನು ಹೇಳಿದ್ರಮ್ಮ.
ಕ್ಯಾರೆಟ್ ಹಾಕಿ
ಹ್ಞೂ, ಮತ್ತೆ ಮಿಕ್ಸ್ ಮಾಡ್ಕೊಳೋದು.
ಬೇಯಿಸ ಎಣ್ಣೆ ಒಳಗೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋದು.
ಎಣ್ಣೆಯೊಳಗೆ ಸ್ವಲ್ಪ ಬೇಯಬೇಕು ಅದು.
ಹ್ಞೂ, ಫ್ರೈ ಮಾಡ್ಕೊಳೋದು.
ಹೊಡೆದೋಗಿದ್ದು ಕಾಣ್ತೈತೆ.
ಎಣ್ಣೆಯೊಳಗೆ ಬೇಯಬೇಕು.
ಹ್ಞೂ,
ಉಂಟಾ?
ಗಮ್ಮಂತೈತಿ ಈಗಲೇ. ನಮ್ಮಮ್ಮ ಮಾಡೋ ಪಲಾವ್ ನಂಗೆ ತುಂಬ ಇಷ್ಟ. ಅದಕ್ಕೆ ನಾನು ಇವತ್ತು ಹೇಳಿ ಮಾಡಿಸ್ಕೊಂಡಿದ್ದೀನಿ ಪಲಾವ್.
ಗಿಡಗಡ್ಡ ಉಕ್ಕರಗಡ್ಡ.
ನಾನು ಅಮ್ಮ ಹೇಳ್ದಂಗೆ ಮಾಡಿದ್ರೆ ಆ ಟೇಸ್ಟೇ ಬರಲ್ಲ.
ಆಯ್ತಾ?
ಪಲಾವ್ ಪಲಾವ್ ಪಲಾವ್, ವೆಜಿಟೇಬಲ್ ಪಲಾವ್ ಪಲಾವ್.
ಹೇಳ್ದ.
ಅಲ್ಲೇ ಟ್ರೈನಲ್ಲಿ.
ಹಾಂ.
ಕರಿಬೇವು ಹಾಕತ್ತ?
ಕರ್ಬೇವು ಹಾಕಲ್ಲ.
ಕರಿಬೇವು ಹಾಕಲ್ಲ ಮಮ್ಮ?
ಕರ್ಬೇವು ಬರ್ಲಿಲ್ಲ. ಅದು ಯಾಕೆ ಕರ್ಬೇವು ಗಿಡ ಹೋಗೈತೆ ಪೂರ್ಣಿಮಾ ಮನೆಗೆ ಕರ್ಬೇವು ಸತ್ತೋಗ್ತಾ ಐತೆ.
ಯಾಕೆ? ಅಷ್ಟು ಚೆನ್ನಾಗಿತ್ತಲ್ಲ ಕರಿಬೇವು. ಅಯ್ಯೋ, ಅಷ್ಟು ದೊಡ್ಡ ಗಿಡ.
ಯಾಕೋ ಸಾಯ್ತಾ ಐತೆ ಅದು.
ಏನಪ್ಪ?
ಏನು ಎಲೆ ಎಲ್ಲ ಉದುರು ಹೋಗ್ತಾ ಐತೆ.
ಅಣ್ಣನ ಹತ್ರ ಯಾವ್ದಾರು ಔಷಧಿ ಹಾಕ್ಬೇಕಿತ್ತು.
ಹೇಳಿದ್ರೆ ಅವನು ಅದ್ರ ಬಗ್ಗೆ ತಲೆ ಹಾಕೊಳ್ಳಲ್ಲ.
ಹಾಂ. ಅಯ್ಯೋ, ಅಷ್ಟು ದೊಡ್ಡ ಮರ ಗಿಡ ಅಲ್ರಿ ಅದು.
ನಮ್ಮ ಮನೇಲಿ ಆವಾಗ ಒಲೆಯಲ್ಲಿ ಬೂದಿ ಇರುವಾಗ ಬೂದಿ ಹಾಕ್ತಿದ್ದೆ. ಇದಾಯ್ತು ನೋಡೋಣ, ಕರ್ಬೇವು ತರ್ತೀನಿ.
ಐತಾ? ಬರ್ರಿ ನೋಡುವ ಹಿಂದಗಡೆ.
ಅಲ್ಲ, ಈ ಕಡೆ ಒಂದು ಗಿಡ ಐತೆ, ಅದು ಸರಿ ಇಲ್ಲ. ಅದು ಎಲ್ಲ ಕೊಯ್ದು ಕೊಯ್ದು ಮತ್ತೆ ಹೋದ್ರೆ ಕಷ್ಟ ಅಂತ ಹೋಗಿಲ್ಲ.
ಹ್ಞೂ.
ಪೂರ್ಣಿಮಾ ಮನೆಗೆ ಹೋಗ್ಬೇಕು ಅಂದ್ರೆ ಹೋಗಕ್ಕಾಗಿಲ್ಲ. ಇಲ್ಲ ನೋಡಿ, ಎಲ್ಲ ಹೆಂಗಾಯ್ತು ಇದು.
ಕರಿಬೇವು ಗಿಡ ನಮ್ಮದು ಹಾಳಾಗ್ಬಿಟ್ಟಿದೆ.
ಮತ್ತೆ ಹೋಗ್ಬಿಟ್ರು ಅದು.
ಎಷ್ಟು ದೊಡ್ಡಗೆ ಬೆಳ್ದಿತ್ತಿದು,
ಚೆನ್ನಾಯ್ತು.
ಹಾಳಾಗ್ಬಿಟ್ಟಿದೆ, ಹುಳ ಹಿಡ್ದಿದೆ ಅಂತೆ.
ಇಲ್ಲೊಂದು ಗಿಡ ಐತೆ. ಇದು ನಾನು ಮುಗುಡ್ತಿದ್ದೆ
ಅಲ್ಲೇನಮ್ಮ? ಅಮ್ಮ ಹುಷಾರಲ್ಲೇ, ಹುಳ ಪಳ ಎಲ್ಲ.
ಮುಗುಡ್ತಿದ್ದೆ ತಂದಿಟ್ಟಿದ್ನಲ್ಲ, ಅದ್ರಲ್ಲಿ ದೊಡ್ಡ ಗಿಡ ಸತ್ತೋಯ್ತು.
ಹಾಂ,
ಈಗ ಒಂದು ಸಣ್ಣದು ಅದ್ರಲ್ಲೇ ಒಂದು ಸಾಕಿ ಬಂತು.
ಪರವಾಗಿಲ್ಲ, ಇದ್ರಷ್ಟೇ ಅದು ಬೆಳ್ಕೊಂಡೈತೆ ನೋಡ್ರಿ.
ಹಾ,
ಇದು ಹಂಗಾರೆ ಹೋದಂಗೆ ಏನಪ್ಪ.
ಎಂತ ಅದು ಈ ಸರಿ ನೋಡು.
ಛೇ, ಇದು ಎಷ್ಟು ವರ್ಷದ್ರಿ?
ಹಾ, ನೋಡಿ ಎಷ್ಟು ಇದ್ದು ಎಲ್ಲ ಎಲ್ಲ ಹೋಗಿ,
ಹೆಂಗಿದೆ ನೋಡೋದು, ಏನಿದು ರೆಂಬೆ ಕೊಂಬೆಗಳು. ಇದು ಎಷ್ಟು ಚೆನ್ನಾಗಿತ್ತು.
ಅದೆಲ್ಲದು ಹೋಗಿ ಇದು ಒಂದೇ ಗಿಡ ಬಂದಿತ್ತು.
ಇದೆ
ಅದಲ್ಲ, ಇದು ಈ ಕಡೆ ವಾಲಿತ್ತು ಅಂತ.
ಎಲ್ಲ ಹೋಗಿದೆ.
ಇಲ್ಲ ನೋಡಿ ಹೆಂಗ್ ಉದುರುತ್ತೆ.
ಅಮ್ಮ ಅದ್ರದ್ದೇ ಇದು, ಇದು ಜಾಯಿಂಟಿ
ಅಲ್ಲ, ನಾನು ಈ ಕಡೆ ವಾಲ್ ಬಂದಿತ್ತು ಅಂತ ಹಿಂಗೆ ಸೇರ್ಸಿಟ್ಟಿದ್ದು. ಹಾ,
ನೋಡ್ರಿ, ಎಲ್ಲ ಹೋಗಿದೆ. ಶರ್ಟ್ ಚೆನ್ನಾಗಿತ್ತು, ಎಷ್ಟು ಚಂದ ಇತ್ತಲ್ಲ.
ಹೌದಲ್ಲ ಆಯ್ತು. ಅದಕ್ಕೆ ಈಗ ಬಂದು
ಇದು ನೋಡ್ರಿ, ಇದೆ ಚೆನ್ನಾಗಿ ಬೆಳ್ಕೊಂಡೈತೆ ಅಲ್ಲಿದೆ.
ಅಲ್ಲೊಂದು ಗಿಡ ಆಯ್ತಾ.
ಹ್ಞೂ, ಬನ್ನಿ ಹೋಗೋಣ, ಹೋಗುವ ಹೋಗುವ. ಅಯ್ಯಪ್ಪ ಅಪ್ಪ, ವಿಚಿತ್ರದ ಹೆಂಗ್ಸು ಬಿಡ್ರಿ.
ಮಸಾಲೆ ಪೌಡ್ರು
ಬಿರಿಯಾನಿ ಎಲ್ಲೇ ಅಲ್ಲಿ ಮೇಲೆ ಸೋಟಲ್ಲಿ ಕಾಣ್ತಾ ಇರೋದು. ಈಗ ಏನು ಕರ್ಬೇವಿನ ಸೊಪ್ಪು ಹಾಕಿದ್ರಲ್ಲ ಬಾಯಿ,
ಹಾಕಿದ್ರೆ ಕರ್ಬೇವು ಹಾಕಿದ್ರೆ
ಕರ್ಬೇವಿನ ಸೊಪ್ಪು ಹಾಕಿದ್ರೆ ಈಗ ಮಸಾಲೆ ಪೌಡರು ಒಂದು ಸ್ಪೂನ್.
ಮಸಾಲೆ ಪೌಡ್ರು.
ನಾವು ವೆರೈಟಿಯಾಗಿ ಮಾಡೋದು ಪುಲಾವ್ ಪುಲಾವ್.
MTR Lakshmi, MTR powder.
ಓ ಹ್ಞೂ, MTR chilli powder ಒಂದು ಸ್ಪೂನ್.
ಮಕ್ಕಳು ತಿನ್ನಲ್ಲ ಜಾಸ್ತಿ ಹಾಕಿದ್ರೆ.
ಮಕ್ಕಳು ತಿನ್ನಲ್ಲ ಖಾರ, ಅದಕ್ಕೋಸ್ಕರ ಒಂದೇ ಸ್ಪೂನ್.
ಒಂದೇ ಸ್ಪೂನ್ ಹಾಕೋದು.
ಹಾಂ, ನನಗೂ ಖಾರ ಆಗಲ್ಲ.
ತಿನ್ನ.
ಕೂಡ ಚೆನ್ನಾಗಿರುತ್ತೆ.
ಪಪ್ಪ ಇಲ್ಲಿ ನಿಂತಿದ್ರೆ ಚೆನ್ನಾಗಿತ್ತೇನೋ ಹೆಂಗ್ ಕುತ್ಕೊಳಕ್ಕಿಲ್ಲಿ. ಏನಂದ್ರಿ ಪಪ್ಪ?
ತಿನ್ನ ಕೂಡ ಚೆನ್ನಾಗಿರುತ್ತೆ ಮಾಡೋದು.
ದಿನೇ
ಒಂದು ತಟ್ಟೆ ಅನ್ನ ಹಾಕಿ ಕುತ್ಕೊಂಡ್ಬೇಕು.
ಮಾಡಾದ್ಮೇಲೆ ತಿನ್ನಕ್ಕೆ ಚೆನ್ನಾಗಿರುತ್ತಂತೆ, ಮತ್ತೆ ಒಂದು ತಟ್ಟೆ ಸಾಲಲ್ಲ ಅಂತೆ. ನಮ್ಮಪ್ಪ ಅಲ್ಲ, ನಾನು ಐದೈದು ತಟ್ಟೆ ಅಂದರೆ ನೀವು ಎರಡೆರಡು ತಟ್ಟೆ ಅಂತಾರೆ.
ನೀರು ಹಾಕ್ತೀನಿ.
ನೀರು ಹಾಕಿದ್ರು, ಬಿಸಿ ಮಾಡಿ ಇಟ್ಕೊಂಡಿದ್ರು ಅಷ್ಟೇ.
ಎಷ್ಟು ಅಂತ ಕರೆಕ್ಟ್.
ಎಷ್ಟು ಗ್ಲಾಸ್ ಅಕ್ಕಿ ಅಮ್ಮ?
3 ಗ್ಲಾಸ್.
3 ಗ್ಲಾಸ್.
ಅಕ್ಕಿಗೆ
ಫ್ರೆಂಡ್ಸ್ ಎಲ್ಲ 3 ಗ್ಲಾಸ್ ಅನ್ನಕ್ಕೂ ಶಾಕ್ ಆಗ್ಬಿಡ್ತಾರೆ. ನಾಲ್ಕು ಜನಕ್ಕೆ 3 ಗ್ಲಾಸ್.
ನಾಲ್ಕಲ್ಲ, ಆರು ಜನ ಇದೀವಿ ನಾವು.
ಆರು ಜನಕ್ಕೆ, ಆರು ಜನಕ್ಕೆ 3 ಗ್ಲಾಸ್ ಅಕ್ಕಿ.
ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು.
3 ಗ್ಲಾಸ್ ಅಕ್ಕಿಗೆ 6 ಗ್ಲಾಸ್ ನೀರು.
ನೀರು, ಉಪ್ಪು.
ಉಪ್ಪು.
ರುಚಿಗೆ ತಕ್ಕಂತೆ ಉಪ್ಪು.
ರುಚಿಗೆ ತಕ್ಕಂತೆ ಉಪ್ಪು. ನಮ್ಮ ಪಪ್ಪ ನೋಡ್ರಿ ಅಲ್ಲಿ. ಹಾಂ.
ರುಚಿಗೆ ತಕ್ಕಂತೆ ಸಕ್ಕರೆ.
ಎಂತ?
ರುಚಿಗೆ ತಕ್ಕಂತೆ ಸಕ್ಕರೆ.
ಏನು ಪಪ್ಪ?
ರುಚಿಗೆ ತಕ್ಕಂತೆ ಉಪ್ಪು, ರುಚಿಗೆ ತಕ್ಕಂತೆ ಸಕ್ಕರೆ. ಸಿಹಿ ಬರೋದಾದ್ರೆ. ಹುಡುಗರಮ್ಮ.
ಚಂದ್ರಮ್ಮ ಅಮ್ಮ ಡ್ಯೂಟಿ ಶುರು.
ಅವನಿಗೆ ಹಂಗೆ ಮೆರ್ಸೋದಕ್ಕೆ.
ಹೌದು.
ನೋವಾಗೈತೆ ಅದಕ್ಕೆ.
ಹುಷಾರ್ ಮಮ್ಮ.
ಇದು
ಬೀಳಕ್ಕಿಂತ ಗೊತ್ತು ಈ ಕಡೆ ಆ ಕಡೆ. ಅವನಿಗೆ ಏನು ಗೊತ್ತ ಮಮ್ಮ?
Right right right.
ಆ ಕಡೆ ಈ ಕಡೆ ಉದುರೋಗ್ಬಿಡ್ತಾನೆ ಅವನು, ಅದೇ ಹೆದರಿಕೆ ಅಮ್ಮ.
ಹಾಕ್ಲಾ? ತೊಳೆದಿಟ್ಟಿದ್ದು.
ಆ ತೊಳೆದಿಟ್ಟಿದ್ರು ಅಕ್ಕಿ ಅಮ್ಮ.
ನೀರು ಬಿಸಿ.
ಈಗ ಅಕ್ಕಿ ಹಾಕ್ತಾ ಇದಾರ. ಈಗ ಬೇಗ ವಿಸಲ್ ಮುಕ್ಕದೆ ಒಂದು.
ಅಕ್ಕಿ ಸ್ವಲ್ಪ ನೆನೆಸಿಡ್ಬೇಕು ಸ್ವಲ್ಪ ಹೊತ್ತು.
ನೆನ್ಸಿಟ್ಟಿದ್ದಲ್ಲ ನಾನು, ಇವಳು ಹೇಳತ್ಲಿ ಇದಾಯ್ತು ಅಂತ ಹೇಳಿ.
ಮುಗೀತಾ. ಅಬ್ಬಾ, ನಮ್ಮಮ್ಮನ ಪಲಾವ್ ಈಗಲೂ ಗಮ್ಮಂತ ಇದೆ. ಏನಂತೆ ನಮ್ಮಮ್ಮನ ಪಲಾವ್, ದೇವರೇ, ಬೆಂಕಿ ಪಲಾವ್.
ಉಪ್ಪಿಪ್ಪೆಲ್ಲ ಸರಿಯಾಗಿ ಸುಮತಿ.
ಸರಿಯಾಗಿ ಹಾಕ್ರವ ಉಪ್ಪು ಹೇಳ್ತೀನಿ ಹಂಗಾರೆ.
ಹೌದು, ಕಮ್ಮಿ ಇದ್ರೂ ಪರವಾಗಿಲ್ಲ, ತಿನ್ಬೇಕು. BP ಜಾಸ್ತಿ ಆಗಿದೆ, ಅದಕ್ಕೆ ಡಾಕ್ಟ್ರು ಮೊನ್ನೆ ಅಡುಗೆ ಮಾಡೋದು ಯಾರು ಕೇಳಿದ್ರು, ನಾನು ಅಂದೆ. ಅಯ್ಯೋ.
ಅಂದ್ರೆ ಸೊಸೆ ಗಿಸೆ ಇದ್ದಾರೆ ಅಂತ ಅರ್ಥ.
ಏನಂತ?
ಅಲ್ಲ, ಸೊಸೆ ಇದೆ.
ಏನಕ್ಕೆ ಏನಕ್ಕೆ ಅಂದದ್ದು ಹೇಳ್ರಿ.
ಅವರು ಅಡುಗೆ ಮಾಡೋರು ಯಾರು, ಮಾಡೋರು ಹಿಂಗೆ ಮಾಡಿದ್ರೆ ನೀವೇ ಹೆಂಗೆ ಮಾಡಿರಲ್ಲ ಅಂತ. ಬಂದವರಿಗೆ ಆದ್ರೂ ಗೊತ್ತಿರಲ್ಲ, ನಿಮ್ಗಾದ್ರೂ ಗೊತ್ತಿರುತ್ತಲ್ಲ ಅಂತ.
ಹಾಂ, ಏನಕ್ಕೆ ಉಪ್ಪು ಕಮ್ಮಿ ತಿನ್ರಿ ಅಂತನಾ?
BP ಇರುತ್ತಲ್ಲ.
ಪಪ್ಪಂಗೆ BP ಜಾಸ್ತಿ ಆಗೈತೆ ಈಗ.
ಹ್ಞೂ, BP ಈಗ ಪರವಾಗಿಲ್ಲ.
ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡೋದೀಗ.
ಯಾಕೆಂದ್ರೆ
ಹಾಕಿ ಮುಚ್ಚಿದ್ರೆ ಮುಗೀತು ಈಗ ಅಷ್ಟೇ. ವಿಸಲ್ ಆಗೋಕ್ಕೂ ಹೊಡೆಯೋದೆ ಕುತ್ಕೊಂಡು. ಅಷ್ಟರೊಳಗೆ ನಾನು
ಒಂದು ವಿಸಲ್ ಅಷ್ಟೇ.
ಬರುವ. ಆ?
ಒಂದು ವಿಸಲ್.
ಅಷ್ಟೇ.
ಮೆತ್ತಗೆ.
ಎರಡು ವಿಸಲ್ ಮಾಡಿ.
ಬೇಡ, ಮೆತ್ತಗಾಗತ್ತೆ.
ಉದುರು ಉದುರು ಇರಬೇಕು ಅಂದ್ರೆ ಒಂದೇ ವಿಸಲ್. ಸ್ವಲ್ಪ ಮೇಲೆ ಸಕ್ಕರೆ ಹಾಕಿದ್ರು ಮಾಡ್ಬೇಕು. ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಕ್ಕೆ ಹೇಳು.
ತುಪ್ಪ. ತುಪ್ಪ ಆ್ಯಡ್ ಮಾಡ್ಬೋದು ಬೇಕಾದವರು, ನಾವು ಮಾಡಲ್ಲ. ತುಪ್ಪ ಹಾಕಿದ್ರೆ ಟೇಸ್ಟ್ ಇದೆ. ಹಾಕ್ತೀರಮ್ಮ? ನಮ್ಮ ಪಪ್ಪಗೋಸ್ಕರ ಹಾಕಲ್ಲೇನೋ ಅಂದ್ಕೊಂಡ್ರಿ. ಹಾಕಿದ್ರು ನಮ್ಮಮ್ಮ ಒಂದು ತುಪ್ಪ. ಇದು ಮಾಡಿರೋ ತುಪ್ಪ, ಮನೆಯಲ್ಲಿ ಮಾಡಿರೋ ತುಪ್ಪ, ಗರಿ ಗರಿ ತುಪ್ಪ.
ಈ ಕಡೆ.
ಅಷ್ಟೇ. ಇದು ಕ್ಲೋಸ್ ಮಾಡಿ ಇಟ್ಬಿಟ್ರೆ ಒಂದು ವಿಸಲ್ ಹಾಕ್ತಿದ್ದಂಗೆ ಮುಕ್ಕದೆ, ತಟ್ಟೆಗೆ ಹಾಕಿ ಮುಕ್ಕದೆ. ನೋಡ್ರಿ ಹೆಂಗೆ ಕಲರ್ಫುಲ್ಲಾಗಿ ಬಂದಿರತ್ತಂಗೆ. ನನ್ನ ತಟ್ಟೆಲ್ಲ ಮೇಲೆ ಅನ್ನ ನೋಡಂತ ನೀವು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ನಾವು ಮರ್ತ್ಬಿಟ್ವಿ ಬಟಾಣಿ ಹಾಕೋದು, ಇವಾಗ ಹಾಕ್ತಾ ಇದ್ದೀವಿ.
ಯಾಕೆಂದ್ರೆ ಈ ಥರ ಎಲ್ಲ ಬಂದ್ಕೊಂಡ್ರೆ ನಮಗೆ ಸಡನ್.
ನಮ್ಮಮ್ಮ ಶಾಕ್ ಆಗ್ಬಿಟ್ಟಿದ್ದಾರೆ ನಾನು ವಿಡಿಯೋ ಮಾಡೋದು ನೋಡ್ಬಿಟ್ಟು. ಅಷ್ಟೇ ಸಾಕಮ್ಮ ಬಟಾಣಿ ಹಾಕ್ರಿ.
ಫುಲ್ ಹಾಕಿ.
ಸಿಗ್ಲಿ ಅವು ಪಾಪ ಮಕ್ಳು ಏನು ಗೊತ್ತಾ, ಅದೇನಕ್ಕೆ ಈಗ ಮಿಕ್ಸ್ ಮಿಟ್ಟಿ ಅದು ಮಿಕ್ಕಿದ್ದು ಯಾವುದಕ್ಕೆ ಹೇಳ್ರಿ?
ತಿನ್ನಲ್ಲ ರಶ್ಮಿ.
ಮಿಕ್ಕಿದ್ದು ಯಾವುದಕ್ಕೆ?
ಯಾವ್ದಕ್ಕಾರ ಇರುತ್ತೆ ಆಮೇಲೆ ನಾಳೆ.
ಬೇಡ, ಇಲ್ಲಿ ಮಕ್ಳು ಕಾಳು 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 ಅಂತಾರಲ್ಲ, ಹಾಕಿ ಕೊಟ್ರೆ ಆಯ್ತು, ಮುಗೀತು. ಈಗ ನೋಡ್ರಿ, ದಿನ ಕಾಳು ಕಾಳು ಅಂತಿರ್ತಾರೆ.
ಇಲ್ಲ, ನಾನು ಯಾವಾಗ್ಲೂ ಹಾಕ್ತೀನಲ್ಲ, ತಿನ್ನಲ್ಲ.
ಕೇಳಲ್ಲ? ತಿನ್ನಲ್ಲ?
ತಿನ್ನಲ್ಲ.
ಮತ್ತೆ ಹೊಸತಿ ಎಲ್ಲ ಮತ್ತೆ ಕಾಳು ಕಾಳು.
ಆವಾಗ ಫಸ್ಟ್ ಫಸ್ಟೇ ಹಂಗೆ ಮಾಡ್ತಿದ್ರು, ಇವಾಗ ಅದೆಲ್ಲ ತಿನ್ನಲ್ಲ ನೋಡಿ. ಎಣ್ಣೆ ಒಳಗೆ ಅದು ಎಣ್ಣೆ ಒಳಗೆ ಹಾಕ್ಬೇಕಿತ್ತು ಅದು ಬಟಾಣಿ, ಈಗ ನೀರಿಗೆ ಹಾಕ್ದಂಗೆ ಆಯ್ತು.
ಹಂಗಾರೆ ಇವಾಗ ಸರಿಯಾಗಿ ಪರವಾಗಿಲ್ಲ ಬಿಡ್ರಿ ಅಮ್ಮ, ಹೆಂಗಿದ್ರು ಒಂದು ಟೇಸ್ಟಲ್ಲಿರುತ್ತೆ. ಲಾಸ್ಟಿಗೆ ಇದೊಂದು ಆ್ಯಡ್ ಮಾಡ್ಕೊಂಡ್ವಿ, ಯಾಕಂದರೆ ನಾನು ವೀಡಿಯೋ ಮಾಡೋದು ನೋಡ್ಬಿಟ್ಟು ನಮ್ಮಮ್ಮ ಶಾಕ್ ಆಗಿಬಿಟ್ಟಿದ್ದಾರೆ ಪಾಪ. ಇರಲಿ ಬಿಡಿ, ಪರವಾಗಿಲ್ಲ. ನಮ್ಮಮ್ಮನ ಅಡುಗೆ ಹೆಂಗಿದ್ರು ಚೆನ್ನಾಗಿರುತ್ತೆ, ಸೂಪರ್ ಆಗಿರುತ್ತೆ.
ತಟ್ಟೆ ಮುಚ್ಚಿಡಬಾರ್ದಿತ್ತು, ತಟ್ಟೆ ಮುಚ್ಚಿಟ್ಟಿದ್ನ, ಹಾಗಾಗಿ ಗೊತ್ತಾಗಿಲ್ಲ. ಎಲ್ಲದೂ ಹಂಗೆ ಓಪನ್ ಆಗಿ ಇಟ್ಕೊಂಡಿದ್ದು ನೆನಪಾಯ್ತು. ಇದು ಬಟಾಣಿ.
ರಾತ್ರಿ ನೆನೆಸಿರ್ಬೇಕು.
ಅದ್ರ ಕಾಲು ಚೆನ್ನಾಗಿ ಕಾಣ್ತಾ ಇದೆ, ಅದ್ರ ಕಾಲು.
ಯಾವ್ದು ಕಾಲು?
ಅದ್ರದ್ದು ಮೇಲೆ ಇವರು ಯಾರು ಕೂರ್ಸಿಲ್ಲ.
ಎಲ್ಲ.
ರೆಡಿ ಪಲಾವ್. ಮಿಕ್ಸ್ ಮಾಡೋದೊಂದು ಬಾಕಿ, ಹೊಡೆಯೋದೊಂದು ಬಾಕಿ.
ಹಾ, ಏನು ಹೇಳ? ಎಲ್ಲ ಇತ್ತು, ನೀವು ನಾವು ಇಲ್ಲಿಗೆ ಬರ್ತೀವಿ, ಎಲ್ಲಿ ಅಂತ ಗೊತ್ತದು ಅಂದ್ರ.
ಒಂದು ಪಪ್ಪ, ಒಂದು ಪಪ್ಪ. ಖಾರ, ಹಾಂ, ಕಾಳ.
ಅಲ್ಲಿ ಅಸ್ಮನಿಗೆ ಫೋನ್ ಮಾಡಿ ಹೇಳು.
ಬಾಯಿ ಹಾಕ್ಬಿಟ್ನಲ್ಲ, ಅದಕ್ಕೆ ತಿಂದೆ ನಾನು. ಹಾಂ, ಕೊಡ್ಲಾ? ಏನಾಗಲ್ಲ.
ಅಸ್ಮನಾ? ಮತ್ತು ನಮಗೆ ಗೊತ್ತಿಲ್ಲ ಕಣೆ, ಅದು ಅಸ್ಮನೆ ಮಾಡೋದಲ್ಲ ನಾವು.
ನಿಂದಲ್ಲಿ ತಿನ್ನೋ, ಪಾಪಗೆ ನಂದ್ರಲ್ಲಿ ತಿನ್ನಿಸ್ತೀನಿ. ತಿನ್ನು.
ಹಾಂ, ಅದೇ ಯಾರು ದುಡ್ಡು ಮನೆಗೂ ಯಾರು ಬಂದು ಇಲ್ಲ, ಗೊತ್ತೂ ಇಲ್ಲ. ಇಷ್ಟು ದಿವಸ ಅಸ್ಮಾರು ಇಲ್ಲಿ ಬರ್ತಾರೆ.
ಕಾಳು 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 ಕಾಳು.
ಅದೇ ಬಂದಿಲ್ಲ, ಸರಿಯಾಗಿ ಬಂದಿಲ್ಲ. ಅಸ್ಮಾನು ಫೋನ್ ಮಾಡಿಲ್ಲ ನೋಡೋಣ, ಗೊತ್ತಿಲ್ಲ. ಯಾವ ನಂಬರ್? ಈಗ ಮಾಡಿದ ನಂಬರಾ? 495. ಹಾಂ ಹಾಂ, ಸರಿ ಸರಿ. ಹ್ಞೂ.
ಸೊಕ್ಕು ನೋಡ್ರಿ ಅವರಿಗೆ.
ನೀನು ಬಾರಿಸ ಇಟ್ಕೊಂಡು.
ಊಟ ಮಾಡ್ತಿದ್ವಿ, ಊಟ ರೆಡಿಯಾಗಿದೆ. ಏನಿದೆ ಇದು? ಕೋಸ್ ಕೋಸ್ ಸರ್, ಜೋಳಿಕಾಯಿ ಪಲ್ಯ. ನಮ್ಮ ಆಂಟಿ, ರಾಜು ಆಂಟಿ, ಹಾಯ್ ಮಾಡ್ರಿ. ನಮ್ಮಮ್ಮ, ನಮ್ಮ ಬ್ಲಾಗ್, ನಮ್ಮ ಪಪ್ಪ. ಎಲ್ಲ ಊಟ ಮಾಡ್ತಾ ಕೂತಿದ್ದೀವಿ.
ಊಟ ಮಾಡ್ತಾ ಇದ್ದೀವಿ.
ನಮ್ಮ ಅತ್ತಿಗೆ ಹೊರಗಿದ್ದಾರೆ, ಪಾಪಗೆ ತಿನ್ನಿಸ್ಕೊಂತ ಕೂತಿದ್ದಾರೆ. ನನ್ನ ಮಗಳು ಆಟಾಡ್ತಿದ್ದಾಳೆ. ಊಟ ಮಾಡಬೇಕು ಫಸ್ಟು, ಹೊಟ್ಟೆ ಹಸಿತಿದೆ.
ಬಿಳೆ ರೈಸು ಅನ್ನ ಅಂತಾರೆ.
ನಾವು ಒಂದು ವಾರ ಆಗಿತ್ತು, ನಿನ್ನೆ ತಿಂದ್ವಿ.
ಹೌದು.
ನಮ್ಮ ಮಗ ಹೋಗಿದ್ದ ಕಾಶಿ ಅಲ್ವಾ?
ಆಹಾ, ಇವಳು ಏನ್ ಗೊತ್ತಾ, ಅಲ್ಲಿ ಬ್ಯಾಟಿಂಗ್ ಇಳಿದ್ಲಲ್ಲ, ಅಲ್ಲಿ ಹೊಡೆಯಕ್ಕೆ ಹುಷಾರಿದ್ದಾಳೆ.
ಎಲ್ಲೋಗ್ತಾಳೆ? ಎಲ್ಲೋಗ್ತಾಳೆ?
ಸ್ಪೆಷಲ್.
ಎಲ್ಲೋಗ್ತಾಳೆ?
ಅಲ್ಲಿ ಊಟ ಪಾಪ.
Rashmi ಮನೆಗೆ ಒಂದು 5 ನಿಮಿಷ.
ಹಾಂ, ಇವತ್ತಿಲ್ಲ, ಅವರು ಕ್ರಿಶ್ಚಿಯನ್ ಇದ್ದವ್ರದ್ದು, ಅವ್ರ ಮನೇಲಿ. ಹಾಂ, ಮನೇಲಿ ಮಾಡ್ತಾರೆ, ಚರ್ಚಲ್ಲಿ. ಹಾಂ, ನಾಡಿದ್ದು. ನನ್ನ ಫ್ರೆಂಡ್ ಬಂದಿದ್ದಾಳೆ. ಬಾ ಪಾಪ ಈ ಕಡೆ, ಪಾಪ ಇಲ್ಲಿ ಬಾ, ಇಲ್ಲಿ ಬಾ ಬಂಗ್ರ, ಇಲ್ಲಿ.
ಅಪ್ಪ, ಏ ಅಪ್ಪ, ಏ ಅಪ್ಪ.
ಸರಿ.
ಅಪ್ಪ ಬಾ ನೀನು.
ಅನಿ ಬಂದಿದ್ದಾಳೆ, ಮಕ್ಕಳಿಗೆಲ್ಲ ಈ ಥರ ಸ್ವೀಟ್ಸ್ ತಂದಿದ್ದಾಳೆ, ಬಜ್ಜಿ ತಂದಿದ್ದಾಳೆ. ಹಾಯ್ ಮೇಡಮ್.
ಏನು ಹೋಗ್ತೀನಿ ಹೋಗ್ತೀನಿ ಅಂತ ಕೂತ್ಕೊಂಡು.
ಹಾಯ್ ಪಾಪ.
ಏನ್ ಏನ್ ಹೋಗ್ತೀನಿ?
ಅದಕ್ಕೆ ಹಿಡಿಲ್ಲ. ಏನಾಗಲ್ಲ, ಏನಾಗಲ್ಲ. ಹಾಂ, ಅಪ್ಪು. ಜಂಪ್ ಮಾಡಬೇಡ್ರಿ, ಜಂಪ್ ಮಾಡಬೇಡ್ರಿ, ಬೀಳ್ತೀರಾ? ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ ಇವತ್ತಿಗೆ. ಇವತ್ತಿನ ವ್ಲಾಗ್ ಇವಾಗಲೇ ಮುಗಿಸ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.